ಪವನ್, Shiggaon ಬಿಜೆಪಿಯ ಭದ್ರಕೋಟೆ ನಿಜ, ಆದರೆ ಆ ಭದ್ರಕೋಟೆಯನ್ನ ಛಿದ್ರ ಮಾಡೋದಕ್ಕೆ ಈ ಬಾರಿ ಕಾಂಗ್ರೆಸ್ ಕೂಡ ಹಿಂದೆ ಬಿಟ್ ಬಿದ್ದಿಲ್ಲ. ಏನೆಲ್ಲ ಶಕ್ತಿ ಬೇಕೋ ಆ ಶಕ್ತಿ ಪ್ರಯೋಗ ಕಾಂಗ್ರೆಸ್ ಹಾಗೂ ಸರ್ಕಾರದಿಂದ ಆಗಿದೆ. ಸೊ ಗೆಲುವು ಅಷ್ಟು ಈಸಿ ಇಲ್ಲ ಈ ಬಾರಿ.
ಖಂಡಿತ ವೀಣಾ, ಯಾಕಂದ್ರೆ ನಾಲ್ಕು ಬಾರಿ basavaraj bommai ಅವರು ಗೆಲುವಿನ ನಾಗಾಲೋಟ ಮುಂದುವರಿಸಿ ಆಮೇಲೆ ಸಂಸದರಾಗಿ ಕೂಡ ಅವ್ರು ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ಸಂಸದರಾಗಿ ಕೂಡ ಆಯ್ಕೆಯಾದರು. ಈಗ ಮಗನ್ನ ಗೆಲ್ಲಿಸ್ಕೊಂಡ್ ಬರಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮ ಇಡೀ ರಾಜಕೀಯ ಜೀವನದ ಅನುಭವವನ್ನೇ ಪಣಕ್ಕಿಟ್ಟು ಮಗನ ಪರವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಇನ್ನೊಂದು ಕಡೆ ಸರ್ಕಾರ ಏನೋ ಆರ್ ಆರನೇ ಸಲ ಈಗ ಅಲ್ಪಸಂಖ್ಯಾತ ಮುಸ್ಲಿಂ ಅಭ್ಯರ್ಥಿಗೆ ಅವ್ರು ಕೊಡ್ತಾ ಇದ್ರು ಟಿಕೆಟ್. ಹೀಗಾಗಿ ಶತಾಯಗತಾಯ ಗೆಲ್ಲಬೇಕು ಅಂತೇಳಿ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಸಚಿವರು, ಒಂದು ಅರವತ್ತು ಜನ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಸೇರಿ ಸಾಕಷ್ಟು ಜನ ಬಂದು ಎಲೆಕ್ಷನ್ ಮಾಡಿ ಹೋಗಿದ್ದಾರೆ. ಹೀಗಾಗಿ Shiggaon ರಾಜಕೀಯವಾಗಿ, ವ್ಯಕ್ತಿಗತವಾಗಿ ಮತ್ತೆ ವೈಯಕ್ತಿಕವಾಗಿ ಬಹಳ ಪ್ರತಿಷ್ಠೆಗೆ ಕಾರಣ ಆಗಿರುವಂಥ ಚುನಾವಣೆ ಇದು. ಯಾಕಂತ ಹೇಳಿದ್ರೆ basavaraj bommai ಇಷ್ಟು ದಿವಸ ಇಪ್ಪತ್ತೈದು ವರ್ಷದಿಂದ ಕಾಪಾಡಿಕೊಂಡು ಬಂದಿರುವಂಥ ತಮ್ಮ ಹಿಡಿತದಲ್ಲಿರುವಂಥ ಶಿಗ್ಗಾವಿಯನ್ನು ಬಿಟ್ಕೊಡ್ಬಾರ್ದು, ಮಗನ್ನೇ ಅಲ್ಲಿ ಗೆಲ್ಲಿಸ್ಕೊಂಡ್ಬರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಇನ್ನೊಂದು ಕಡೆ ಸರ್ಕಾರನೂ ಕೂಡ ಅಷ್ಟು ಸುಲಭವಾಗಿ ಕೂತ್ಕೊಳ್ಳಿಲ್ಲ ಇಲ್ಲಿ. ಯಾಕಂದ್ರೆ ಸಚಿವರು, ಶಾಸಕರ ದಂಡೆ ಬಂದು ಕೆಲಸ ಮಾಡೋಗಿದೆ. ಯಾವ ರೀತಿ ಎಲೆಕ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ ಈ ಬಾರಿ ಪ್ರತಿಯೊಬ್ಬ ಶಾಸಕರು, ಸಚಿವರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಹೇಳಲಿಕ್ಕೆ, ಅದನ್ನ ಅವ್ರನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಈ ಗೋಕಾಕ್ನಿಂದ ಬೆಳಗಾವಿಯಿಂದ ಒಂದು ಟೀಮ್ ಬಂದಿತ್ತು. ಸತೀಶ್ ಜಾರಕಿಹೊಳಿ ಅವರು ಒಬ್ಬೊಬ್ಬ ವ್ಯಕ್ತಿ ಒಬ್ಬೊಬ್ಬರ ಜೊತೆ ಜೊತೆಗಿದ್ರು. ಪ್ರತಿ ದಿವಸದ ವರದಿಯನ್ನು ಸತೀಶ್ ಜಾರಕಿಹೊಳಿ ತರಿಸ್ಕೊಂಡಿದ್ರು ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿದೆ. ಬಹಳಷ್ಟು ಕುತೂಹಲ ಇದೆ ವೀಣಾ. ಯಾಕಂತ ಹೇಳಿದ್ರೆ ತಾವು ನಂಬಿಕೊಂಡಂತ ಎರಡೂ ರಾಷ್ಟ್ರೀಯ ಪಕ್ಷಗಳು, ಯಾಕಂದ್ರೆ ಇಲ್ಲಿ ಜೆ ಡಿ ಎಸ್ ಇಲ್ಲಿ ಲೆಕ್ಕಕ್ಕಿಲ್ಲ, ಎರಡೂ ಪಕ್ಷಗಳಿದೆ. ತಾವು ನಂಬಿಕೊಂಡಿರುವಂತಹ ಟ್ರೆಡಿಷನಲ್ ವೋಟ್ ಬ್ಯಾಂಕ್ಸ್ ಬ್ಯಾಂಕ್ ಏನಿದೆ ಅಂದ್ರೆ ಲಿಂಗಾಯತರನ್ನೇನು ಇವ್ರು ನಮ್ಮ ಕಡೆ ಇದ್ದಾರೆ, ಸಾಲಿಡ್ ಆಗಿ ಬಿದ್ದಿವೆ ಅಂತ ಇವ್ರು ಹೇಳ್ತಾ ಇದ್ದಾರೆ ಬಿಜೆಪಿಯವರು. ಈ ಕಡೆ ಅಲ್ಪಸಂಖ್ಯಾತರು ಮುಸ್ಲಿಮರು ನಮ್ಗೆ ಹಾಕಿದ್ದಾರೆ, ಎಸ್ ಸಿ ಎಸ್ ಟಿ ಹಾಕಿದ್ದಾರೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇವ್ರು ಇದ್ದಾರೆ. ಎರಡರಲ್ಲಿ ಯಾವ ವೋಟ್ ಬ್ಯಾಂಕ್ ಯಾವ ಕಡೆ ತಿರುಗಿದೆ ಅನ್ನೋದ್ರ ಮೇಲೆ ರಿಸಲ್ಟ್ ಇದೆ. ಈಗ ಲಿಂಗಾಯತರಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಕಾಂಗ್ರೆಸ್ ಕಡೆ ತಿರುಗಿಬಿಟ್ಟಿದ್ರೆ basavaraj bommai ಅವರ ಪುತ್ರ ಭರತ್ ಬೊಮ್ಮಾಯಿ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ನಾಳೆ. ಇನ್ನೊಂದು ಕಡೆ ಇಲ್ಲಿ S C S T votes ಸ್ವಲ್ಪ ವಾಲ್ಮೀಕಿ, ಲಂಬಾಣಿ ಇರಬಹುದು, ಕುರುಬ್ರು ಮತ್ತೆ ಆಕ್ಚುಲಿ ಹಿಂದುಳಿದ ವರ್ಗದವರು, ಅವರೇನಾದರೂ ಸ್ವಲ್ಪ ಬಿಜೆಪಿ ಕಡೆ ವಾಲಿದ್ರೆ ಖಂಡಿತವಾಗಿಯೂ ಯಾಸಿರ್ ಖಾನ್ ಪಠಾಣ್ ಕಾಂಗ್ರೆಸ್ ಅಭ್ಯರ್ಥಿ ಕಷ್ಟ ಆಗುತ್ತೆ. ಹೀಗಾಗಿ ಬಹಳ ಜಿದ್ದಾಜಿದ್ದಾಗಿ ಮಾರ್ಪಟ್ಟಿದೆ. ಇಷ್ಟು ದಿವಸ ಅಜ್ಜಂಪೀರ್ ಖಾದ್ರಿ, basavaraj bommai ಜಿದ್ದಾಜಿದ್ದಿ ಇತ್ತು. ಈಗ ಯಾಸಿರ್ ಖಾನ್ ಪಠಾಣ್ರನ್ನ ಕರ್ಕೊಂಡು ಬಂದು ನಿಲ್ಲಿ, ಈಗ ಎರಡನೇ ಸಲ ಇಲ್ಲಿ ಬಂದು ನಿಲ್ಲಿಸಿ ಜಿದ್ದಾಜಿದ್ದಿ ಮಾಡೋಗಿದ್ದಾರೆ ಕಾಂಗ್ರೆಸ್ ಸಚಿವರು, ಶಾಸಕರು. ಹೀಗಾಗಿ ಬಹಳ ದೊಡ್ಡ ಪ್ರತಿಷ್ಠೆ ಇದೆ. basavaraj bommai ಮತ್ತೆ ತಮ್ಮ ಕ್ಷೇತ್ರವನ್ನ ತಮ್ಮಲ್ಲೇ ತಮ್ಮ ಮಗನ ಪರವಾಗಿ ಏನು ಕೆಲಸ ಮಾಡಿದ್ದಾರೆ ತಮ್ಮಲ್ಲೇ ಉಳಿಸ್ಕೊಳ್ತಾರೆ ಅನ್ನುವಂಥ ಒಂದಿಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ.
Yes
ಇವರು ಕೂಡ ಅಷ್ಟೇ ಪೈಪೋಟಿ ನೀಡ್ತಾ ಇದ್ದಾರೆ Veena.
yes thank you thank you Pavan ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.